ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ದಾಲ್ ಮಾಡುವ ಹೆಸರುಬೇಳೆಯಿಂದ. ಹೆಸರುಬೇಳೆಯನ್ನ ಬೇಯಿಸಿ ಇಟ್ಟದ್ದು ಮ್ಯಾಶ್ ಮಾಡಿ, ಈರುಳ್ಳಿ, ಎರಡು ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸು ಎರಡು. ಶುರು ಮಾಡುವ ಈಗ ಗಾಯ್ಸ್. ಲೈಕ್ ಮಾಡಿದ್ರ ಬೇಗ ಬೇಗ ಲೈಕ್ ಮಾಡಿ. ಇದು ನಮ್ಮ ಅಡುಗೆ ಭಟ್ರು ಮಾಡ್ತರು ದಾಲು, ಮಸ್ತ್ ಆಗ್ತಿದೆ. ತೆಂಗಿನೆಣ್ಣೆ, ಆಮೇಲೆ ಒಂದು ಚಮಚ ಉದ್ದಿನ ಬೇಳೆ, ಸಾಸಿವೆ ಕಾಳು, ಮೇಲೆ ಕರಿಬೇವು, ಒಗ್ಗರಣೆ ಚಟ ಚಟ ಅಂದ ಕೂಡಲೇ ಚೂರು ಅರಿಶಿನ. ತುಂಬಾನೇ ರುಚಿ ಆಗ್ತದೆ ಈ ದಾಲು. ಈಗ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಜ್ಜಿಟ್ಟದ್ದು, ಹಸಿಮೆಣಸು, ಸ್ವಲ್ಪ ಫ್ರೈ ಆಗೋದು. ಏನ್ ರುಚಿ ಅನ್ನಕ್ಕೆ. ಒಂದು ಅರ್ಧ ಒಣಮೆಣಸು. ನಾನು ಹೆಸರುಬೇಳೆ ಹಾಕಿದ್ದೆ, ತೊಗರಿಬೇಳೆಯಲ್ಲೂ ಕೂಡ ಮಾಡ್ಕೊಳ್ಳಕ್ಕೂ ಇದನ್ನು ಚೆನ್ನಾಗಾಗ್ತು. ಶುಂಠಿ, ಆಮೇಲೆ ಟೊಮೆಟೊ ಹಣ್ಣು, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಇದ್ರೆ ಹಾಕೊಳ್ಳಿ. ಒಂದು ಅರ್ಧ ಕಡಿ ಲಿಂಬು ಬೇಕು. ಸ್ವಲ್ಪ ಫ್ರೈ ಆಗೋದು. ಈಗ ಈರುಳ್ಳಿ ಹಾಕುವ ಫ್ರೈ ಮಾಡಲೆ. ಸ್ವಲ್ಪ ಹೊತ್ತು ಫ್ರೈ ಆಗೋದು. ಫ್ರೈ ಆಯ್ತು ಈಗ ಸುಮಾರು. ಈಗ ಹೆಸರುಬೇಳೆಯನ್ನು ಹಾಕುವ. ದಪ್ಪ ತೋಳು ಅನ್ಸಿದ್ರೆ ಸ್ವಲ್ಪ ನೀರು ಸೇರಿಸಿ.
ಉಪ್ಪು ಹಾಕೋ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಚೂರು ಸಕ್ಕರೆ. ನಿಂಗೊಂದು ಟ್ರೈ ಮಾಡಿ, ಅಡ್ಡಿಲಿಯಾ? ಫುಲ್ ಕುದಿಯ ಈಗ. ಫುಲ್ ಕೊತ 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 ಕುದೀತಾ ಇದ್ದು. ಈಗ ಲಿಂಬೆ ಹಿಂಡುವ, ಲಿಂಬೆಹಣ್ಣು. ಲಾಸ್ಟಲ್ಲಿ ದಾಲ್ ಫೈನಲ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.